ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. Nethraram kitchenಗೆ ಸ್ವಾಗತ. ಬನ್ನಿ ನಾವು ಈ ದಿನ ಯಾವ ರೀತಿ ಬೆಲ್ಲದ ಕೇಸರಿ ಬಾತನ್ನು ಮನೆಯಲ್ಲೇ ಸುಲಭವಾಗಿ ಆರೋಗ್ಯಕರವಾಗಿ ಮಾಡಬಹುದು ಎಂಬುದನ್ನು ತಿಳಿದುಕೊಳ್ಳೋಣ. ಅದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ Nethraram kitchenಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಬೆಲ್ಲದ ಕೇಸರಿಬಾತು ಮಾಡಲು ಬೇಕಾದ ಸಾಮಗ್ರಿಗಳು: ರವೆ, ಬೆಲ್ಲದ ಪೌಡರ್, ತುಪ್ಪ, ಏಲಕ್ಕಿ ಪುಡಿ, ಗೋಡಂಬಿ, ದ್ರಾಕ್ಷಿ, ಲವಂಗ. ನಾನು ಹಾಲನ್ನು ಆಲ್ರೆಡಿ ನೀರು ಹಾಕಿ ಕಾಯಿಸಿಟ್ಕೊಂಡಿದ್ದೀನಿ. 1 ಗ್ಲಾಸ್ ಹಾಲು, 1 ಗ್ಲಾಸ್ ನೀರು. ನಂತರ ಉರಿ ಕಮ್ಮಿ ಮಾಡಿಟ್ಕೊಂಡು ಬಾಣಲಿ ಇಟ್ಕೊಳ್ಳಿ. ಒಂದು ಬಾಣಲಿಗೆ ಮೊದಲಿಗೆ ಒಂದೆರಡು ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪ. ತುಪ್ಪ ಕಾದಿದೆ. ಕಾದ ನಂತರ ಮೊದಲಿಗೆ ಲವಂಗ, ದ್ರಾಕ್ಷಿ, ಗೋಡಂಬಿ ಇದನ್ನು ನೀಟಾಗಿ ಕಂದು ಬಣ್ಣ ಬರೋವರೆಗೂ ಹುರ್ಕೊಳ್ಳಿ ತುಪ್ಪದಲ್ಲಿ. ಮೀಡಿಯಂ ಫ್ಲೇಮಲ್ಲೇ ಹುರ್ಕೊಳ್ಳಿ, ಇಲ್ಲಾಂದರೆ ಬೇಗ ಸೀದೋಗ್ಬಿಡುತ್ತೆ ಗೋಡಂಬಿ ದ್ರಾಕ್ಷಿ ಎಲ್ಲ. ಈಗ ಕಂದು ಬಣ್ಣ ಬಂದಿದೆ, ಇದಾಗಿದೆ. ನಾವು ಇದಕ್ಕೆ 1 ಕಪ್ ಆಗೋಷ್ಟು ಬಾಂಬೆ ರವೆನ ಹಾಕೊತಾ ಇದ್ದೀನಿ. ಮೀಡಿಯಂ ಫ್ಲೇಮಲ್ಲಿ ಹುರ್ಕೋಬೇಕಾಗುತ್ತೆ. ಕೆಂಪು ಬಣ್ಣ ಬರೋ, ನಾರ್ಮಲ್ ಕೆಂಪು ಬಣ್ಣ ಬರೋವರೆಗೂ ಹುರ್ಕೊಳ್ಳಿ, ಸೀಸ್ಬೇಡಿ. ಈಗ ರವೆ ಹದವಾಗಿ ಹುರ್ಕೊಂಡಿದೆ, ಹುರಿದಿದ್ದೀನಿ. ನಾವು ಬೆಲ್ಲದ ಕೇಸರಿ ಬಾತನ್ನ ಮಾಡಿಕೊಟ್ರೆ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ, ಮತ್ತೆ ವಯಸ್ಸಾದವರು ಅಷ್ಟೇ ತುಂಬಾ ಇಷ್ಟಪಟ್ಟು ತಿಂತಾರೆ. ಮತ್ತೆ ಬಾಣಲಿ ಇಟ್ಕೊಳ್ಳಿ. ಬಾಣಲಿಗೆ ನಾವು ಕಾಯಿಸಿಟ್ಕೊಂಡಿರುವ 1 ಗ್ಲಾಸ್ ಹಾಲು, ಆಲ್ರೆಡಿ ನಾನು ನೀರು ಹಾಕಿ ಕಾಯಿಸಿಟ್ಕೊಂಡಿದ್ದೀನಿ. ನಂತರ 1 ಗ್ಲಾಸು ನೀರು. ಇದು ಚೆನ್ನಾಗಿ ಕುದೀಲಿ. ಇದು ಚೆನ್ನಾಗಿ ನೀರು ಮತ್ತೆ ಹಾಲು ಚೆನ್ನಾಗಿ ಕುದಿಬೇಕು. ಲೋ ಫ್ಲೇಮಲ್ಲಿ ಹಾಲು ಕುದಿಯಕ್ಕೆ ಇಟ್ಟಿದ್ವಿ. ಹಾಲು ಮತ್ತೆ ನೀರು ಕುದೀತಾ ಇದೆ. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಹಾಲು ಒಡೆದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಲೋ ಫ್ಲೇಮಲ್ಲೇ ಹಾಲನ್ನ ಕಾಯಿಸ್ಕೊಳ್ಳಿ. ಇದಕ್ಕೆ ಈಗ ನಾವು ಹುರಿದಿಟ್ಕೊಂಡಿರುವಂತಹ ರವೆ, ಗೋಡಂಬಿ ದ್ರಾಕ್ಷಿ ಮತ್ತೆ ಲವಂಗ ಇದನ್ನ ಸೇರಿಸೋಣ. ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ಸೇರಿಸಿ, ಇಲ್ಲಾಂದ್ರೆ ಗಂಟು ಗಂಟು ಆಗ್ಬಿಡುತ್ತೆ. ಇದನ್ನು ಸಹ ನಾವು ಲೋ ಫ್ಲೇಮಲ್ಲೇ ನೀಟಾಗಿ ಚೆನ್ನಾಗಿ ಬೇಯಿಸ್ಕೊಳೋಣ. ಚೆನ್ನಾಗಿ ರವೆ ಎಲ್ಲ ಹಾಲಲ್ಲಿ ಚೆನ್ನಾಗಿ ಬೇಯಲಿ. ಇದು ಹಾಲಲ್ಲಿ ರವೆ ಮತ್ತೆ ಗೋಡಂಬಿ ದ್ರಾಕ್ಷಿ ಹಾಕಿದ್ವಲ್ಲ, ಇದು ಬೆಂದಿದೆ. ಈ ಅದಕ್ಕಿರ್ಬೇಕು. ಈಗ ನಾವು ಇದಕ್ಕೆ ಬೆಲ್ಲದ ಪೌಡ್ರ್ ಇದೆಯಲ್ಲ, ಬೆಲ್ಲದ ಪೌಡ್ರನ್ನ ಆಡ್ ಮಾಡ್ಕೋಬೇಕು ಸ್ವಲ್ಪ ಸ್ವಲ್ಪನೇ. ಒಂದು ಬೌಲ್ ಅಳತೆಯಲ್ಲಿ ಮಾಡಿದರೆ ಒಂದು 6ರಿಂದ 8 ಜನ ತಿನ್ನೋವಷ್ಟು ಕೇಸರಿ ಬಾತು ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ಇದು. ಮನೆಯಲ್ಲೇ ಈಸಿಯಾಗಿ ಮಾಡ್ಕೊಳ್ಳಿ. ತುಂಬಾ ಮನೆ ಮಕ್ಕಳೆಲ್ಲ ತುಂಬಾ ಇಷ್ಟಪಟ್ಟು ತಿಂತಾರೆ. ಒಂದು ಸತಿ ನೀವು ಮಾಡಿಕೊಟ್ರೆ ಪದೇ ಪದೇ ನೀವೇ ಮಾಡಿ ತಿಂತೀರಾ. ತುಂಬಾ ಚೆನ್ನಾಗಿರುತ್ತೆ ಇದು. ಮತ್ತೆ ದೇವರಿಗೆ ಪ್ರಸಾದವಾಗಿ ಸಹ ಮಾಡಿಡ್ಬೋದು. ತುಂಬಾ ಹೆಲ್ತಿ. ಈ ಕೇಸರಿ ಬಾತ್ ಸಕ್ಕರೆ ಕೇಸರಿ ಬಾತ್ನ ನಾವ್ ಇಷ್ಟನೇ ಪಡಲ್ಲ. ಮತ್ತೆ ಇದಕ್ಕೆ ನಾನು ಏಲಕ್ಕಿ ಪೌಡ್ರನ್ನ, ಏಲಕ್ಕಿನ ಸಕ್ಕರೆಯಲ್ಲಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ನಾವು ತುಪ್ಪನ ಆಡ್ ಮಾಡ್ಕೋಬೇಕಾಗುತ್ತೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ತುಪ್ಪನ ಆಡ್ ಮಾಡ್ಕೊಳ್ಳಿ.
ಬೆಲ್ಲದ ಕೇಸರಿ ಬಾತು ತಿನ್ನಲು ಸಿದ್ಧವಾಗಿದೆ. ಈಗ ಬೆಲ್ಲದ ಕೇಸರಿ ಬಾತು ತಿನ್ನಲು ರೆಡಿಯಾಗಿದೆ. ಈ ಕೇಸರಿ ಬಾತನ್ನ ವಯಸ್ಸಾದವರಂತೂ ತುಂಬ ಇಷ್ಟಪಟ್ಟು ತಿಂತಾರೆ, ಮಕ್ಕಳು ಸಹ ತುಂಬ ಇಷ್ಟಪಟ್ಟು ತಿಂತಾರೆ. ದಯವಿಟ್ಟು ಮನೇಲಿ ಒಂದ್ಸತಿ ಟ್ರೈ ಮಾಡಿ. Nethraram kitchen ನ ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.